ಯಾವ ಊರು ಯಜಮಾನ್ರೆ?
ದೊಡ್ಡಪನಹಳ್ಳಿ.
ದೊಡ್ಡಕಾನಹಳ್ಳಿ. ಎಷ್ಟೆಲ್ಲಾಗವೆ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ. ಎಷ್ಟು ದಿವಸ ಆಯ್ತು ಬಂದು?
ಏ ಮನೆ.
ಏನು ಬೆಲೆ ಹೇಳ್ತೀರಾ?
ಹಾಂ.
ಏನು ಬೆಲೆ ಹೇಳ್ತೀರಾ ವ್ಯಾಪಾರ?
1.80.
1.80. ಕೆಲಸ ಮಾಡವಾ? ಇವು ನಿಮ್ಮವೇನಾ?
ಹ್ಞೂ, ಅವು ನಮ್ಮ.
ಏನು ಬೆಲೆಗೆ ಅಲ್ವಣ್ಣ? ಅಲ್ಲೋ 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 ಎರಡುನಾ? ಅಣ್ಣ, ನಿಮ್ಮ ಹೆಸರು?
ಮಾರುತಿ.
ಮಾರುತಿ. ಯಾವೂರಣ್ಣ?
ದೊಡ್ಡಪಲ್ನಳ್ಳಿ.
ಅಲ್ಲಣ್ಣ?
ಎರಡಲ್ಲು.
ಎರಡಲ್ಲ. ಏನು ಬೆಲೆ ಹೇಳ್ತಾ ಇದ್ದೀರಾ?
1.20.
1.20. ಕೆಲಸ ಮಾಡವ?
ಹ್ಞೂ, ಮಾಡು.
ಏನೇನು ತಿಂಡಿ ಕೊಡ್ತೀರಣ್ಣ?
ಏನು ಬೂಸ, ಚಕ್ಕೆ ಬೂಸ, ರವೆ ಬೂಸ.
ಹಾಂ, ಪರವಾಗಿಲ್ವಾ ವ್ಯಾಪಾರ?
ಪರವಾಗಿಲ್ಲ.
ಎಷ್ಟು ದಿವಸ ಆಯ್ತು ಬಂದು ನೀವು?
ನಾವು 4 ದಿವಸ ಆಯ್ತು.
4 ದಿವಸ ಆಯಿತಾ? ನಿಮ್ಮ ಫೋನ್ ನಂಬರ್ ಇದ್ದರೆ ಅಣ್ಣ?
7090 425191.
ಹಾಂ, ಇನ್ನೊಂದು ಸತಿ ಹೇಳ್ಬಿಡ್ರಿ.
7090425191.
ಯಾವ ಊರು ಯಜಮಾನ್ರೆ?
ಬುಕ್ಕಪಟ್ಟಣ, ಕೊರಟಗೆರೆ ತಾಲೂಕು.
ಬುಕ್ಪಟ್ನ, ಕೊರಟಗೆರೆ ತಾಲೂಕಾ? ನಿಮ್ಮ ಹೆಸರು?
ಜಯಂತ್ ಕುಮಾರ್.
ಜಯಂತ್ ಕುಮಾರ. ಓರಿನಾ ಕಟ್ಸೋಣ?
ಓರಿ ಓರಿ ಓರಿ.
ಓರಿನಾ? ಏನು ಬೆಲೆ ಹೇಳ್ತಾ ಇದ್ದೀರಾ?
1.20 ಹೇಳ್ತೀವಿ.
1.20.
ಅವು ಎರಡು 20 ಹೇಳ್ತೀವಿ.
ಅವು ಮಾತಾಡ್ತೀನಿ. ಅಲ್ಲೂ
ಇವು ಮಾಡಿಲ್ಲ ಎರಡೂ.
ಎರಡು ಮಾಡಿಲ್ವಾ?
ಅದು ಆರರಲ್ಲು.
ಏನೇನು ತಿಂಡಿ ಕೊಡ್ತೀರಾ?
ಬೂಸ, ಹಿಂಡಿ.
ಹಾಂ, ವ್ಯಾಪಾರಕ್ಕೆ ಹಾಕಿರೋದು ಇಲ್ಲ ವರ್ಷ ಪೂರ್ತಿ ಇರ್ತದಾ?
ವ್ಯಾಪಾರ.
ವ್ಯಾಪಾರನಾ? ಒಂದು ಜೊತೆ ಮನೆಗೆ ಇರ್ತವೆ.
ಹ್ಞೂ, ಆಗ್ತಾವ ನೋಡ್ರಿ ಯಾರಲ್ಲೂ ಕಡೆ.
ಹ್ಞೂ.
ಕೆಲಸ ಮಾಡವಣ್ಣ ಇವು?
ಹ್ಞೂ, ಕೆಲಸ ಮಾಡು.
ಹಂಗೆ ಅವು ತಗೋಣ.
ಹ್ಞೂ, ನಾವು ಕೆಲಸ ಮಾಡಿರೋವೇ ತಗೊಳೋದು.
ಹಾಂ,
ಆಗ್ತವ ಹಂಗಿದ್ರು ನೋಡು.
ಇವು ಅಣ್ಣ ನಿಮ್ಮವೇನಾ?
ಹ್ಞೂ, ಇವು ನಮ್ಮ 2.20 ಹೇಳ್ತಾ ಇದ್ದೀನಿ.
2.20? ಏನು ಬೆಲೆ ಹೇಳ್ತಾ ಇದ್ದೀರಾ?
2.20.
2.20. ಅಲ್ಲೂ?
ಆರಲ್ಲೂ ಕಡೆ.
ಆರಲ್ಲೂ ಕಡೆ. ಪರವಾಗಿಲ್ಲ ಗಿರಾಕಿ.
ಪರವಾಗಿಲ್ಲ.
ನಿಮ್ಮ ಫೋನ್ ನಂಬರ್ ಇದೆ ಹೇಳ್ಬೋಣ.
99 80 43 41 80.
99 80 43 41 80.
ಎಲ್ಲೈತ ಟೆಂಪ್ ಯಾವ್ದು? ಅಲ್ಲೈತಂತ ಬಾರು, ಕ್ಷೇತ್ರಕ್ಕೆ ಹೋಗ್ಯಾರ ಬಾ.
ಯಾವ್ದಣ್ಣ ಚಾನಲ್ ನಿಮ್ಮದು?
ಹಾಂ, ಅನಿಲ್ ಹಳ್ಳಿಕಾರ್.
ನಮಸ್ತೆ ಸ್ವಾಮಿ, ನಮಸ್ತೆ. ಏ ಶಿವಣ್ಣ, ಒಂದು ಸಾವುಕಾರ ಬಂದ ಮಾರೋ.
ಅಣ್ಣ ನಿಮ್ಮವೇನಾ ಇವು? ಏನು ಬೆಲೆ ಹೇಳ್ತಾ ಇದ್ದೀರಾ?
60,000.
60,000. ಒಂದು ಮಾತಾಡ್ಬಾರ.
ಯಾವ ಊರಣ್ಣ?
ನಾಗೇಳಿ.
ನಾಗೇನಹಳ್ಳಿನಾ? ಹೆಸರು?
ದೇವರಾಜ್.
ದೇವರಾಜ. ಏನು ಹೇಳ್ತಾ ಇದ್ದೀರಣ್ಣ ವ್ಯಾಪಾರ?
75.
75? ಕೆಲಸ ಮಾಡವ? ಎಷ್ಟು ತಿಂಗಳು ಕರುಗಳು?
ನಾವು ಕೊಂಡವೆ.
ಉಂಡವ? ವ್ಯಾಪಾರಕ್ಕೆ ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ಬೂಸ.
ಬೂಸ. ಅದು ನಿಮ್ಮದೇನಾ? ಬರೋ ತಾತಂದ.
ತಾತಂದು.
ಏನು ಹೋಗೋಣ ಅಂತ ಏನು ಮಾತಾಡ್ತೀಯ?
ಮಾತಾಡ್ಬೇಕಂತ ಹೇಳಬಾರಪ್ಪ. ಫೋಟೋ ಹೊಡ್ಕೊಂತಾರೆ ಹೋಗ್ರಿ.
ಹೊಡ್ಕೊಂಡು ಹೋಗು.
ನೀನು ನಿಂತ್ರೆ ಹೋಗು.
ಏನು ಬೇಡ, ಹೊಡ್ಕೊಂಡು ಹೋಗಪ್ಪ.
ಏನು ಬೆಲೆ ಹೇಳ್ತಿದ್ದೀರಣ್ಣ?
ಭಾರತದ ನೀನು ನಿಂತ್ಕ
ಹಾಂ,
ಏನು ಬೆಲೆ ಹೇಳ್ತಿದ್ದೀರಾ?
ಬಾರ ಹಂಗೆ ನೀನು ಟಿವಿ ಬರ್ಲಿ.
35.
35?
ಹ್ಞೂ.
ತಾತ ಫೋಟೋ ತೆಗಿಯಪ್ಪ.
ಏಯ್ ಪಾಪ ಹೇಳ್ತಾ.
ಸೆಂಟ್ರಿ ನಿಂತ್ಕೊಳ ತಾತ.
ಹ್ಞೂ, ತಾತನೇ ನಿಲ್ಸ್ಬಿಡು. ಕೋಲಿ ಹುರ್ಕೊಂಡು ನಿಂತವನು 35,000 ಹೇಳ್ತಾನೆ ನೀವು ಅಜ್ಜ ಅನ್ನು.
ಯಾವ ಊರು ಯಜಮಾನ್ರೆ?
ಇದೆ.
ನಮ್ಮ ತಿಮ್ಲಾಪುರ.
ತಿಮ್ಲಾಪುರ. ನಿಮ್ಮದೇನ ಕರ?
ಹ್ಞೂ, ಅಜ್ಜಂದೆ ಅಜ್ಜಂದೆ.
ಹ್ಞೂ.
ಏನು ವ್ಯಾಪಾರ ಹೇಳ್ತಿದ್ದೀರಾ?
ಅವರೇ 45 ಹೇಳ್ತೀನಿ.
35 ಹೇಳ್ತಾನೆ. ಏಯ್, 35 ಹೇಳಜ್ಜ ಸಾಕು.
35? ಒಂಟಿನೇನ ತಂದಿರೋದು?
ಹ್ಞೂ,
ಸರಿ ಆಯಿತು.
ಹೋಗ, 1.37 ಹೋಗ ನೀನು. ಹೋಗಿ ನೀನು ಹೋಗ, ನಮ್ಮನ್ನೇ ಕಳ್ಸುತ್ತ. ನೀನು ಹೋಗ, ನೀನು ನೀನು ಹೋಗ.
ಅಣ್ಣ ನಿಮ್ಮ ಹೆಸರು?
ಸಿದ್ಲಿಂಗಯ್ಯ.
ಸಿದ್ಲಿಂಗಯ್ಯ. ಯಾವ ಊರು?
ಎಂದಡ್ಲು ಬಲ್ರಟ್ಟಿ.
ಹಾಂ. ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
31.
31. 1.31.
1 31.
ಅಲ್ಲೂ ಕಡೆಯಲ್ಲ?
ಕಡೆಯಲ್ಲು.
ಕೆಲಸ ಮಾಡವೆ?
ಹಾಂ, ಚೆನ್ನಾಗಿ ಕೆಲಸ ಮಾಡಿ.
ಏನೇನು ತಿಂಡಿ ಕೊಡ್ತೀರಣ್ಣ?
ಹಿಂಡಿ ಬೂಸ.
ಹಾಂ, ಪರವಾಗಿಲ್ಲ. ಗಿರಾಕಿ ಬಂದವರಾ?
ಬಂದರೆ ಕೇಳ್ತಾರೆ, ಹೋಗ್ತಾರೆ.
ಯಾವತ್ತು ಬಂದ್ರಿ ನೀವು?
ನಾವು ಮಂಗಳವಾರ ದಿವಸ.
ಮಂಗಳವಾರ ಬಂದರೆ ಏನು ಚಾರ್ಜ್ ಕೊಡ್ತೀರಾ?
ಹಾಂ, 90 95 ತನಕ ಕೇಳ್ಯಾರ, ಕೊಟ್ಟಿಲ್ಲ.
ಹಾಂ, ನಿಮ್ಮ ಫೋನ್ ನಂಬರ್ ಬಿಡೋಣ. Phone number?
Phone number 96 06 13 69 00.
96 06 13 69 00. ಅಣ್ಣ ನಿಮ್ಮ ಹೆಸರು?
ಚಂದ್ರು ಅಂತ.
ಚಂದ್ರು. ಯಾವ ಊರು?
ಇಲ್ಲೇ ದೊಡ್ಡಪಾಲ್ನಲ್ಲಿ.
ದೊಡ್ಡಪಾಳ್ನಲ್ಲಿ. ಕಡ್ಸೋನಾ? ಕಡ್ಸ. ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಅವರು 50 ಹೇಳ್ತಾವ್ರೆ.
50? 50? ಕೆಲಸ ಮಾಡವ? ಎಷ್ಟೆಷ್ಟಲ್ಲಾಗವೆ?
ಇಲ್ಲಣ್ಣ.
ಅಲ್ಲಿ ಮಾಡಿಲ್ವ ಇನ್ನನ?
ಯಜಮಾನ್ರೆ, ನಿಮ್ಮವೇನಾ?
ಹ್ಞೂ.
ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ನಾವು 1.5 ಹೇಳ್ತಾ ಇದ್ದೀವಿ.
1.5.
ಹಾಂ.
ಒಂದು ಮಗ್ಳಿನ ಮಾಡೋಣ. ಯಾವ ಊರು?
ದೊಡ್ಡಪನಹಳ್ಳಿ, ಕೊರಟಗೆರೆ ತಾಲೂಕು ಜಿಲ್ಲೆ.
ದೊಡ್ಡಪನಹಳ್ಳಿ. ಹಾಂ, ಅಲ್ಲೂ?
ಅಲ್ಲೂ ಆರಲ್ಲು.
ಆರಲ್ಲು.
ಹಾಂ.
ಎರಡೂನಾ?
ಹಾಂ.
ಕೆಲಸ ಮಾಡೋ ಚೆನ್ನಾಗಿ.
ಚೆನ್ನಾಗಿ ಕೆಲಸ ಮಾಡೋ, ತೋಟ ಎಲ್ಲ ಹೊಡೆದವೆ.
ಹಾಂ, ಬಂದರೆ ಎಂಚಾರ್ಜ್ ಕೊಡ್ತೀರಾ?
ಹಾಂ.
ಬಂದರೆ ಎಂಚಾರ್ಜ್ ಕೊಡ್ತೀರಾ?
ಹಾಂ. ಯಾವ ಇದೆ ಅಣ್ಣ ನಿಮ್ಮದು?
ಹಾಂ,
ಯಾವ ಈ ಕಡೆ ಐತೆ ಚಾನಲ್ಲು?
ಆಯ್ತು. ನಿಮ್ಮ ಫೋನ್ ನಂಬರ್ ಹೇಳೋಣ.
97 31 70 1496.
97 31 70 1496.
ಹಾಂ.